HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಮೃತದೇಹದ ಅಂತಿಮ ದರ್ಶನ ಮಾಡಿದ ಅಧಿಕಾರಿಗಳು, ಶಾಸಕರು. ಕರ್ತವ್ಯ ಮುಗಿಸದೆ ಬಾರದ ಲೋಕಕ್ಕೆ ಹೋದ ಅಧಿಕಾರಿಗೆ ಭಾವಪೂರ್ಣ ವಿದಾಯ. ಹಾಸನದಲ್ಲಿನ ಕಾಂಗ್ರೆಸ್ ಸಮಾವೇಶಕ್ಕೆ ಪಕ್ಷದಲ್ಲಿಯೇ ಗೊಂದಲ. ಅಹಿಂದ ಸಮಾವೇಶದ ಬದಲು ಈಗ ಸ್ವಾಭಿಮಾನಿ ಸಮಾವೇಶ. ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡ ವ್ಯಂಗ್ಯ. ಚನ್ನರಾಯಪಟ್ಟಣ ತಾಲೂಕು ಜನಪ್ರತಿನಿಧಿಗಳಿಂದ ಜನರಿಗೆ ಅನ್ಯಾಯ ವಿರೋಧಿಸಿ ಪುರಸಭೆ ಮುಂಭಾಗ ಸಾರ್ವಜನಿಕರಿಂದ ಪ್ರತಿಭಟನೆ. ಶಾಸಕರು ಹಾಗೂ ಪುರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಸದಸ್ಯರು. ಮೈಸೂರು ಹೆದ್ದಾರಿಯ ಕಿತ್ತನೆ ಗಡಿ ಬಳಿ ಸಂಭವಿಸಿದ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಮೃತದೇಹ ನೋಡಲು ಶವಾಗಾರಕ್ಕೆ ಶಾಸಕ ಎಚ್ಪಿ ಸ್ವರೂಪ್, ಎಡಿಜಿಪಿ ಹಿತೇಂದ್ರ, ದಕ್ಷಿಣ ವಲಯ ಐಜಿಪಿ ಡಾ ಬೋರಲಿಂಗಯ್ಯ, ಎಸ್ಪಿ ಮೊಹಮ್ಮದ್ ಸುಜಿತಾ ಹಾಗೂ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಇತರೆ ಅಧಿಕಾರಿಗಳು ಆಗಮಿಸಿ ಸಂತಾಪ ಸೂಚಿಸಿದರು. ಐಪಿಎಸ್ ಅಧಿಕಾರಿ ಅಧಿಕಾರ ಸ್ವೀಕರಿಸಲು ಹಾಸನಕ್ಕೆ ಆಗಮಿಸುತ್ತಿದ್ದ ವೇಳೆ ಮೊದಲ ದಿನವೇ ಈ ದುರ್ಘಟನೆ ನಡೆದಿದೆ. ಹಾಸನ ನಗರದ ಹಿಮ್ಸ್ ಜಿಲ್ಲಾಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮುಗಿಸಿದ ನಂತರ ಅಧಿಕಾರಿಗಳು ಶವಾಗಾರದಲ್ಲಿ ಮೃತದೇಹದ ಮುಂದೆ ಪುಷ್ಪಗುಚ್ಛ ಇಟ್ಟು ಯುವ ಅಧಿಕಾರಿಯ ಪಾರ್ಥಿವ ಶರೀರಕ್ಕೆ ವಂದಿಸಿ ಅಂತಿಮ ನಮನ ಸಲ್ಲಿಸಿದರು. ಮರಣೋತ್ತರ ಪರೀಕ್ಷೆ ಬಳಿಕ ಆಂಬ್ಯುಲೆನ್ಸ್ ಮೂಲಕ ಬೆಂಗಳೂರು ಏರ್ಪೋರ್ಟ್ನತ್ತ ಮೃತದೇಹವನ್ನು ಕೊಂಡೊಯ್ಯಲಾಯಿತು. ನಂತರ ವಿಮಾನದ ಮೂಲಕ ಮಧ್ಯಪ್ರದೇಶಕ್ಕೆ ಮೃತದೇಹವನ್ನು ಕೊಂಡೊಯ್ಯಲು ಕುಟುಂಬಸ್ಥರು ತೀರ್ಮಾನಿಸಿದ್ದಾರೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಸರ್ಕಾರಿ ಗೌರವ ಸಲ್ಲಿಕೆಗೆ ತಯಾರು ಮಾಡಿಕೊಂಡಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದೇ ವೇಳೆ ಶಾಸಕ ಎಚ್ಪಿ ಸ್ವರೂಪ್ ಮಾಧ್ಯಮದೊಂದಿಗೆ ಮಾತನಾಡಿ, 2022ರಲ್ಲಿ ಯುಪಿಎಸ್ಸಿ ಪರೀಕ್ಷೆಯನ್ನ ಮೊದಲ ಪ್ರಯತ್ನದಲ್ಲಿಯೇ 153ನೇ ರ್ಯಾಂಕ್ ಪಡೆದು ಪಾಸ್ ಮಾಡಿದ್ದ ಹರ್ಷವರ್ಧನ್ ಪ್ರತಿಭಾವಂತರಾಗಿದ್ದರು. ಕೇವಲ 26 ವರ್ಷಕ್ಕೆ ಐಪಿಎಸ್ ಅಧಿಕಾರಿ ಆಗೋದು ಕಡಿಮೆ ಸಾಧನೆಯಲ್ಲ ಎಂದು ಗುಣಗಾನ ಮಾಡಿದ್ದಾರೆ. ಸಾಕಷ್ಟು ಶ್ರಮ ವಹಿಸಿ ಕಿರಿಯ ವಯಸ್ಸಿನಲ್ಲಿಯೇ ಉನ್ನತ ಹುದ್ದೆಗೇರಿದ್ದ ಅಧಿಕಾರಿ ಭಾನುವಾರ ಮೈಸೂರಿನಿಂದ ಹಾಸನ ಜಿಲ್ಲಾ ಎಸ್ಪಿ ಕಚೇರಿಯಲ್ಲಿ ವರದಿ ಮಾಡಿಕೊಳ್ಳಲು ಬರುತ್ತಿದ್ದ ವೇಳೆ ದುರಂತ ಸಾವಿಗೀಡಾಗಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದರು. ಕೇವಲ 26 ವರ್ಷದ ಹರ್ಷವರ್ಧನ್ ಅವರು ತಮ್ಮ ಭವಿಷ್ಯದ ವೃತ್ತಿ ಜೀವನದಲ್ಲಿ ಏನೆಲ್ಲ ಆಗಬೇಕು, ಹೇಗೆ ಕರ್ತವ್ಯ ನಿರ್ವಹಿಸಬೇಕೆಂದುಕೊಂಡಿದ್ರೋ ಅದೆಲ್ಲ ಸಮಾಧಿಯಾಗಿರೋದು ನಿಜಕ್ಕೂ ದುರಾದೃಷ್ಟಕರ ಎಂದು ಬೇಸರ ವ್ಯಕ್ತಪಡಿಸಿದರು. ಯುವ ಹಾಗೂ ಪ್ರತಿಭಾವಂತ ಅಧಿಕಾರಿ ಅಕಾಲಿಕ ಸಾವು ಅತೀವ ನೋವು ತಂದಿದೆ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿ ಕರುಣಿಸಲಿ, ಅವರನ್ನ ಹೆತ್ತವರಿಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದಿದ್ದಾರೆ. ಅಧಿಕಾರಿಯನ್ನ ಮೈಸೂರಿನಿಂದ ಕರೆತರುತ್ತಿದ್ದ ಜೀಪಿನ ಗುಣಮಟ್ಟ, ಕಂಡೀಷನ್ ಬಗ್ಗೆ ತನಿಖೆ ಆಗಬೇಕೆಂದು ಒತ್ತಾಯಿಸಿರುವ ಶಾಸಕರು ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹಿಸಿದ್ದಾರೆ. HCN News Hassan. ಹಾಸನದಲ್ಲಿ ಆಯೋಜನೆ ಮಾಡುತ್ತಿರುವ ಸಮಾವೇಶ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಮಾವೇಶ ಆಗಬಾರದೆಂದು ಪಕ್ಷದಲ್ಲಿಯೇ ಗೊಂದಲ ಉಂಟಾಗಿ ಅಹಿಂದ ಸಮಾವೇಶ ಬದಲು ಈಗ ಸ್ವಾಭಿಮಾನಿ ಸಮಾವೇಶಕ್ಕೆ ಮುಂದಾಗಿದ್ದಾರೆ ಎಂದು ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡ ವ್ಯಂಗ್ಯವಾಡಿದರು.
ಹಾಸನದಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಡಿಸೆಂಬರ್ 5ರಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡು ಈಗಾಗಲೇ ಎಲ್ಲಾ ಪೂರ್ವ ಸಿದ್ದತೆಗಳಾಗಿದೆ. ಅಂದು ಇಡೀ ಸಚಿವ ಸಂಪುಟವೇ ಹಾಸನ ಜಿಲ್ಲೆಗಾಗಮಿಸಿ ಸ್ಥಳ ವೀಕ್ಷಣೆ ಮಾಡಿ ಜಾಗ ಕೂಡ ನಿಗದಿ ಮಾಡಿದೆ. ವಿರೋಧಿಗಳಿಗೆ ಸೆಡ್ಡು ಹೊಡೆಯಲು ಮತ್ತು ಉತ್ತರ ಕೊಡಲು ಈ ಸಮಾವೇಶ ಮಾಡಲಾಗುತ್ತಿದೆ ಎಂದು ಮೊದಲು ಅಹಿಂದ ಸಮಾವೇಶ ಎಂದು ಹೇಳಲಾಗಿತ್ತು. ಹೀಗೆ ಮಾಡಿದರೆ ಸಿದ್ದರಾಮಯ್ಯ ಅವರ ಸಮಾವೇಶ ಆಗುತ್ತದೆ ಎಂದು ಹೇಳಿ ಪಕ್ಷದಲ್ಲೇ ಗೊಂದಲಗಳು ಪ್ರಾರಂಭವಾಗಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಆ ಸಭೆಯಿಂದ ದೂರ ಉಳಿಯೋದಾಗಿ ಮಾಹಿತಿ ಬಂದ ನಂತರ ಈಗ ಸ್ವಾಭಿಮಾನಿ ಸಮಾವೇಶ ಎಂದು ಮಾಡ್ತಿದ್ದಾರೆ ಎಂಬುದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ ಎಂದರು. ಬಿಜೆಪಿ ಪಕ್ಷದ ವ್ಯಕ್ತಿಯಾಗಿ ಸರ್ಕಾರಕ್ಕೆ ಹೇಳೋದು ಏನೆಂದರೆ, ಇದು ಸರ್ಕಾರಿ ಸಮಾವೇಶ, ರಾಜ್ಯ ಸರ್ಕಾರದ ಹಣದಿಂದ ಮಾಡ್ತಿದ್ದೀರಾ, ಇದು ಸರ್ಕಾರಿ ಸಮಾವೇಶನ ಇಲ್ಲ ಪಕ್ಷದ ಸಮಾವೇಶನ? ಈ ಬಗ್ಗೆ ಸ್ಪಷ್ಟೀಕರಣ ಕೊಡುವಂತೆ ಡಿಕೆ ಶಿವಕುಮಾರ್ ಅವರಿಗೆ ಪ್ರಶ್ನೆ ಮಾಡಿದರು. ಕೂಡ ಅಭಿವೃದ್ಧಿಪಡಿಸಿರುವ ಜಾಗದಲ್ಲಿ ಈ ಸಮಾವೇಶ ನಡೆಯುತ್ತಿದೆ. ಇದು ಯಾರ ಮನೆ ಆಸ್ತಿ ಎಂದು ಆ ಜಾಗದಲ್ಲಿ ನಡೆಸುತ್ತಿದ್ದೀರಾ? ಈ ಜಾಗದಲ್ಲಿ ಅನುಮತಿ ಕೊಟ್ಟಿರುವವರು ಯಾರು? ಕೂಡ ಮತ್ತು ನಗರಸಭೆಗೆ ಹೋಗಿ ಈ ಬಗ್ಗೆ ಮಾಹಿತಿ ಪಡೆಯಲಾಗಿದೆ. ಈ ಜಾಗವನ್ನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ 15 ವರ್ಷಕ್ಕೆ ಲೀಸ್ಗೆ ಕೊಡಲಾಗಿದೆ. ಯಾರಿಗೂ ಬಾಡಿಗೆಗೆ ಕೊಡಬಾರದೆಂದು ಷರತ್ತುಗಳಿವೆ. ಆದರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಇಲ್ಲಿ ಅವಕಾಶವಿದೆ, ಪಕ್ಷದ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ. ಈ ವೇಳೆ ಜಿಲ್ಲಾಡಳಿತ ಏನು ಮಾಡುತ್ತಿದೆ ಎಂದ ಅವರು, ಹಾಸನದಲ್ಲಿ ಮೂವರು ಮಹಿಳಾಧಿಕಾರಿಗಳಿದ್ದು ಸರ್ಕಾರದ ಸಚಿವರು ಬಂದಾಗ ಮೂರು ಜನರು ಇದ್ದೇ ಇರ್ತಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬರ್ತಾರೆ ಎಂದಾಗ ಅವರಿಗೆ ಭದ್ರತೆ ಕೊಡಬೇಕು, ಮಾಡಲಿ ಸಾಕು, ಇದು ಸರ್ಕಾರಿ ಕಾರ್ಯಕ್ರಮನ ಎಂದು ಸಿಡಿಮಿಡಿಗೊಂಡರು. ಸರ್ಕಾರದಿಂದ ನೇಮಿಸಲ್ಪಟ್ಟಿದ್ದೇವೆ ಎಂದು ಪಕ್ಷದ ಕಾರ್ಯಕ್ರಮಕ್ಕೆ ಹೋದರೆ ಸಾಮಾಜಿಕ ನ್ಯಾಯ, ಬದ್ಧತೆ, ಪ್ರಜಾಪ್ರಭುತ್ವ ಎಲ್ಲಿದೆ ಎಂದು ಅಧಿಕಾರಿಗಳಿಗೆ ಪ್ರಶ್ನಿಸಿದರು. ದಿವಾಳಿಯಾಗಿರುವ ಸರ್ಕಾರ ಇದು, ಯಾವ ನೈತಿಕತೆ ಇಟ್ಟುಕೊಂಡು ಈ ಸಮಾವೇಶ ಮಾಡ್ತಿದ್ದೀರಾ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಈ ಸಮಾವೇಶ ಏಕೆ ಮತ್ತು ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಎಂದು ಹಾಸನದ ಕಾಂಗ್ರೆಸ್ ಪಕ್ಷದವರಿಗೆ ಗೊತ್ತಿಲ್ಲದೆ ಇರೋದು ಇದೊಂದು ದುರಂತವಾಗಿದೆ ಎಂದರು. HCN News Hassan.
ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೀನಿ. ಭಾಳ ಪ್ರಮುಖವಾದ ಅಂಶ ಏನು ಅಂತಂದರೆ, ಹಾಸನ ಜಿಲ್ಲೆಯಲ್ಲಿ 5ನೇ ತಾರೀಕು ಕಾಂಗ್ರೆಸ್ ಪಕ್ಷ ಒಂದು ಬೃಹತ್ ಸಮಾವೇಶವನ್ನು ಇಟ್ಕೊಂಡಿದ್ದೀವಿ ಅಂತಂತೇಳಿ ಈಗಾಗಲೇ ಎಲ್ಲ ಪೂರ್ವ ಸಿದ್ಧತೆಗಳು ಕೂಡ ಆಗಿದೆ. ಅದರಲ್ಲೂ ಇಡೀ ಸಚಿವ ಸಂಪುಟನೇ ಹಾಸನ ಜಿಲ್ಲೆಗೆ ಆಗಮಿಸಿ ಸ್ಥಳ ವೀಕ್ಷಣೆಯನ್ನು ಮಾಡಿ ಒಂದು ಜಾಗವನ್ನು ಕೂಡ ನಿಗದಿ ಮಾಡಿದೆ. ಆ ಜಾಗದಲ್ಲಿ ವಿರೋಧಿಗಳಿಗೆ ನಾವು ಸೆಡ್ಡು ಹೊಡೆಯಲು ಮತ್ತು ಉತ್ತರ ಕೊಡಲು ನಾವು ಈ ಒಂದು ಸಮಾವೇಶವನ್ನು ಮಾಡ್ತಾಯಿದ್ದೀವಿ ಅಂತೇಳಿ. ಮೊದಲು ಬಂದಂಥ ಸಮಾವೇಶದ ಹೆಸರೇನು ಅಂತಂದರೆ ಅಹಿಂದ ಸಮಾವೇಶ ಅಂತ. ಅಹಿಂದ ಸಮಾವೇಶ ಅಂತ ಮಾಡಿದರೆ ಮತ್ತು ಸಿದ್ದರಾಮಯ್ಯನ ಒಂದು ಸೈಡ್ ಆಗ್ತದೆ ಅಂತೇಳಿ ಅವರವರಲ್ಲೇ ಗೊಂದಲಗಳು ಸ್ಟಾರ್ಟಾಗಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರುಗಳು ಆ ಸಭೆಯಿಂದ ಆ ಕಾರ್ಯಕ್ರಮ ದೂರ ಉಳಿತದಂತೆ ಮಾಹಿತಿ ಬಂದ ನಂತರ ಈಗ ಸ್ವಾಭಿಮಾನಿ ಸಮಾವೇಶ ಅಂತೇಳಿ ಮಾಡ್ತಾ ಇದ್ದಾರೆ ಅನ್ನೋದು ಬಲ್ಲ ಮೂಲಗಳ ಪ್ರಕಾರ. ನಾವು ಭಾರತೀಯ ಜನತಾ ಪಕ್ಷದ ಜಿಲ್ಲೆಯ ಜವಾಬ್ದಾರಿತ ವ್ಯಕ್ತಿಯಾಗಿ ನಾವು ನಾವು ಸರ್ಕಾರವನ್ನು ಕೇಳಲಿಕ್ಕೆ ಇಚ್ಛೆಪಡ್ತೀವಿ. ನಾವಲ್ಲಿ ಇವತ್ತು ನೀವು ಸಮಾವೇಶವನ್ನು ಮಾಡ್ತಾಯಿದ್ದೀರಾ, ಯಾವ ಸಮಾವೇಶವನ್ನು ಮಾಡ್ತಾಯಿದ್ದೀರಾ ನೀವಲ್ಲಿ? ಸರ್ಕಾರಿ ಸಮಾವೇಶನ ರಾಜ್ಯ ಸರ್ಕಾರದ ಹಣದಿಂದ ಮಾಡ್ತಾಯಿದ್ದೀರಾ? ಯಾವ ಕಾರ್ಯಕ್ರಮವನ್ನು ಮಾಡ್ತೀರಿ ಅಂತಂತೇಳಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನ ಜನಪ್ರತಿನಿಧಿಗಳಿಂದ ಆಗುತ್ತಿರುವ ಅನ್ಯಾಯವನ್ನು ವಿರೋಧಿಸಿ ಪಟ್ಟಣದ ಪುರಸಭೆ ಕಚೇರಿ ಮುಂಭಾಗ ಶಾಸಕರು ಹಾಗೂ ಪುರಸಭೆ ವಿರುದ್ಧ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ನಂಜುಂಡ ಮೈಮ್, ಬಿಜೆಪಿ ಕುಮಾರ್ ಕೃಷ್ಣ ಇದ್ದರು. ಚನ್ನರಾಯಪಟ್ಟಣ ತಾಲೂಕಿನ ಜನಪ್ರತಿನಿಧಿಗಳಿಂದ ಆಗುತ್ತಿರುವ ಅನ್ಯಾಯವನ್ನು ವಿರೋಧಿಸಿ ಪಟ್ಟಣದ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಶಾಸಕರು ಹಾಗೂ ಪುರಸಭೆ ವಿರುದ್ಧ ಸಾರ್ವಜನಿಕರಿಂದ ಸೋಮವಾರ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಪುರಸಭಾ ನಾಮನಿರ್ದೇಶಕ ಸದಸ್ಯ ನಂಜುಂಡ ಮೈಮ್ ಮಾತನಾಡಿ, ರಾಷ್ಟ್ರಾದ್ಯಂತ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮನೆ ಮನೆಗೆ ಅಡುಗೆ ಅನಿಲ ಮತ್ತು ಕುಡಿಯುವ ನೀರಿನ ಪೂರೈಕೆಗಾಗಿ ಕೇಂದ್ರ ಸರ್ಕಾರ ಕೆಲವು ಯೋಜನೆ ಅಡಿಯಲ್ಲಿ ಗ್ಯಾಸ್ ಪೈಪ್ಲೈನ್ ಮತ್ತು ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಯನ್ನ 2022ನೇ ಸಾಲಿನಲ್ಲಿ ಆಯೋಜನೆಯನ್ನ ರೂಪಿಸಿ ಪುರಸಭೆಗೆ ನೀಡಲಾಗಿತ್ತು. ಆದರೆ ಪುರಸಭೆಯ ಕೆಲವು ಸದಸ್ಯರು ಮತ್ತು ಸ್ಥಳೀಯ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಸೇರಿಕೊಂಡು ಈ ಯೋಜನೆಯು ಸರಿಯಿಲ್ಲ, ಇದರಿಂದ ಸಾರ್ವಜನಿಕರಿಗೆ ಬಹಳ ನಷ್ಟ ಉಂಟಾಗುತ್ತದೆ ಎಂದು ಮನೆ ಮನೆಗೆ ಗ್ಯಾಸ್ ಪೈಪ್ಲೈನ್ ಕಾಮಗಾರಿಯನ್ನ ಮಾಡಬಾರದೆಂದು ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದ್ದಾರೆ. ಹಾಗೂ ಪಟ್ಟಣದ ಎಲ್ಲ ರಸ್ತೆಗಳು ಕೂಡ ಗುಂಡಿ ಬೀಳುತ್ತವೆ, ಇದರಿಂದ ರಸ್ತೆಗಳು ಹಾಳಾಗುತ್ತವೆ ಎಂದು ಕಾರಣ ನೀಡಿ ಈ ಕಾಮಗಾರಿಯನ್ನ ನಿರಾಕರಣೆ ಮಾಡಿದ್ದಾರೆ. ಏಕೆಂದರೆ ಪಟ್ಟಣದಲ್ಲಿ 2 ಗ್ಯಾಸ್ ಏಜೆನ್ಸಿಗಳಿದ್ದು ಇವುಗಳಿಗೆ ಬರುತ್ತಿರುವ ಆದಾಯ ಕಡಿಮೆಯಾಗುತ್ತದೆ ಎಂಬ ಮೂಲ ಉದ್ದೇಶ ಇಟ್ಟುಕೊಂಡು ಈ ಕಾಮಗಾರಿಯನ್ನ ನಿರಾಕರಣೆ ಮಾಡಿದ್ದಾರೆ. ಅದರಲ್ಲೂ ಇವರು ಒಂದು ಗ್ಯಾಸ್ ಏಜೆನ್ಸಿಗೆ ಪಾಲುದಾರರಾಗಿದ್ದಾರೆ. ಇದರಿಂದ ಇವರಿಗೂ ಕೂಡ ಬರುತ್ತಿರುವ ಆದಾಯ ಸೋರಿಕೆಯಾಗುತ್ತದೆ ಎಂಬ ಉದ್ದೇಶ ಇಟ್ಟುಕೊಂಡಿದ್ದಾರೆ. ಆದರೆ ಪ್ರತಿ ಸಿಲಿಂಡರ್ ಅನ್ನ ಮನೆಗೆ ನೀಡಿದರೆ 900ರಿಂದ 1000 ರೂಪಾಯಿ ಹಣ ನೀಡಬೇಕು. ಮನೆ ಮನೆಗೆ ಪೈಪ್ಲೈನ್ ಮೂಲಕ ಗ್ಯಾಸ್ ನೀಡಿದರೆ ಕೇವಲ 400ರಿಂದ 500 ರೂಪಾಯಿ ಪ್ರತಿ ತಿಂಗಳು ಹಣ ಕಟ್ಟೋ ಪರಿಸ್ಥಿತಿ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ. ಇಂತಹ ಯೋಜನೆಗಳನ್ನು ನಿರಾಕರಿಸಿ ಶಾಸಕರ ಒಳಿತಿಗಾಗಿ ಮತ್ತು ಆದಾಯಕ್ಕಾಗಿ ಇಂತಹ ಸಾರ್ವಜನಿಕರ ಯೋಜನೆಗೆ ಕಡಿವಾಣವಾಗುತ್ತಿರುವುದು ಸರಿಯಲ್ಲ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಪುರಸಭಾ ಸದಸ್ಯ ಬಿಜೆಪಿ ಕುಮಾರ್ ಶಂಕರ್, ರಾಜಸೇವಕ ಕೃಷ್ಣ, ನಾಗಭೂಷಣ್, ಗೋಪಾಲರಾವ್, ಜಗದೀಶ್ ಕೆರೆಬೀದಿ ಇನ್ನು ಮುಂತಾದವರು ಹಾಜರಿದ್ದರು.
HCN News, Channarayapatna.
ಪ್ರಸ್ತಾಪ ಮಾಡಿ ಇವರ ಲಾಭಕ್ಕೋಸ್ಕರ ಚಂದ್ರಾಪಟ್ಟಣದ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಇದು ಮೋದಿಯವರ ಒಂದು ಕನಸಿನ ಕೂಸು. ಮನೆ ಮನೆಗೆ ಗ್ಯಾಸ್ ಲೈನು ತರೋದ್ರಿಂದ ಅಲ್ಲಿ ಬ್ಲಾಸ್ಟ್ ಆಗೋದಿಲ್ಲ. ಈ ಒಂದು ಗ್ಯಾಸಿನ ಸಿಲಿಂಡ್ರ ಮನೆ ಮೇಕೆ ಹೊತ್ಕೊಂಡು ಹೋಗಂಗಿಲ್ಲ. ನಮಗೆ ಕರೆಂಟ್ ಚಾರ್ಜ್ ಯಾವ ರೀತಿ ಆಗುತ್ತೆ, ನಮಗೆ ಬೇಕಾದಷ್ಟು ಮಾತ್ರ ಉಪಯೋಗಿಸ್ಕೊಂಡು ಆಮೇಲೆ ಆಫ್ ಮಾಡ್ಬೋದು. ಇದರಿಂದ ನಮಗೆ ಆರ್ಥಿಕವಾಗಿ ತುಂಬ ಅನುಕೂಲ ಆಗುತ್ತೆ. ಇಂಥ ಒಂದು ಜನಪ್ರಿಯ ಒಂದು ಜನಗಳಿಗೆ ಅನುಕೂಲವಾದಂಥ ಜನಗಳು ತುಂಬ ಇದರಿಂದ.
ಸ್ಟ್ರೈಕ್ ಮಾಡೋ ಉದ್ದೇಶ ಏನಂದ್ರೆ, ಇಡೀ ತಾಲೂಕಿಗೆ ಮನೆ ಮನೆ ಗ್ಯಾಸ್ ಕೊಡಬೇಕು ಅಂತ ಮೋದಿ ಸ್ಕೀಮ್, ಸೆಂಟ್ರಲ್ ಸ್ಕೀಮ್ ಅದು. ಅದು ಟೌನ್ಗಲ್ಲ, ಸೆಂಟ್ರಲ್ ಸ್ಕೀಮ್ ಇದು. ಅಂದ್ರೆ ಮನೆ ಮನೆಗೆ ಎಲ್ಲಿ ಒಂಟಿ ಮನೆ ಇದ್ರು ಅಲ್ಲಿ ಕೊಡಬೇಕು ಅಂತ ಗೌರ್ಮೆಂಟ್ ಆದೇಶ, ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಮಾಡೈತೆ. ಅದು ಈ MLA ಏನಂದ್ರೆ, ಇಲ್ಲಿ ಪುರಸಭೆಯಲ್ಲಿ ಮೀಟಿಂಗ್ ಅಲ್ಲಿ ಪಾಸ್ ಮಾಡಿ ನಮಗೆ ಗ್ಯಾಸ್ ಬೇಡ ಅಂತ ಮೀಟಿಂಗ್ ಅಲ್ಲಿ ಪಾಸ್ ಮಾಡಿ ಸೆಂಟ್ರಲ್ ಹಾಕವ್ರೆ. ಆ ಸದ್ಯ ಮೀಟಿಂಗ್ ಅಲ್ಲಿ ಮಾಡಿರೋದು ಅಧ್ಯಕ್ಷರಿಗೂ ಗೊತ್ತಿಲ್ಲ, ಕೌನ್ಸಿಲರ್ಗೂ ಗೊತ್ತಿಲ್ಲ. ಅದು ಹೆಂಗ್ ಮಾಡೋದು ಅಂತ ನಾನು ಅದು ನಿಮ್.
ಚನ್ನರಾಯಪಟ್ಟಣದ ನಗರದಲ್ಲಿ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ಪ್ರತಿಭಟನೆ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇನೆ. ಈಗಾಗಲೇ ಹಿರಿಯವರು ಮಾತಾಡಿರೋ ಹಾಗೆ ಗ್ಯಾಸ್ ಲೈನ್ದು, ನೀರಿಂದು, ಹಾಗೆ ಚನ್ನರಾಯಪಟ್ಟಣ ನಗರದ ಮಧ್ಯಭಾಗದಲ್ಲಿರುವಂಥ ತರಕಾರಿ ಮಾರ್ಕೆಟ್. ಈ ತರಕಾರಿ ಮಾರ್ಕೆಟಲ್ಲಿ ಹಿಂದೆ ಮಳಿಗೆ ಮಾಡಿಕೊಟ್ಟಿದ್ರು, ಒಂದು 60 ಜನಕ್ಕೆ ಮಳಿಗೆ ಮಾಡಿಕೊಟ್ಟಿದ್ರು. ಆ ಮಳಿಗೆನಲ್ಲಿ ಬಡವ್ರ ಬಗ್ಗರಿಗೆ ಅಂತ ಹೇಳಿ ಒಂದು 150 ರೂಪಾಯಿಗೆ ಬಾಡಿಗೆಗೆ ಕೊಟ್ಟಿದ್ರು.
ಹಾಸನ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತದ ಬಳಿ ಅನಧಿಕೃತವಾಗಿ ವ್ಯಾಪಾರಸ್ಥರು ಸಾರ್ವಜನಿಕರ ರಸ್ತೆ ಹಾಗೂ ಪಾದಾಚಾರಿ ಮಾರ್ಗ ಒತ್ತುವರಿ ತೆರವುಗೊಳಿಸಲು ಆಗ್ರಹಿಸಿ ತಮ್ಮ ಅಂಗಡಿ ಮುಗ್ಗಟ್ಟನ್ನು ವರ್ತಕರು ಬಂದ್ ಮಾಡಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ ಡಿ ದೇವರಾಜ್ ಅರಸು ಕಟ್ಟಿನಕೆರೆ ಮಾರುಕಟ್ಟೆ ಸಂಘದಿಂದ ಮಹಾವೀರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದರು. ಹಾಸನ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಕಸ್ತೂರಬಾ ರಸ್ತೆ, ಮಹಾವೀರ ವೃತ್ತ, ಹೇಮಾವತಿ ಪ್ರತಿಮೆ, ಬಿಎಂ ರಸ್ತೆಯ ಮೂಲಕ ಡಿಸಿ ಕಚೇರಿ ಆವರಣಕ್ಕೆ ಆಗಮಿಸಿದರು. ಇದೇ ವೇಳೆ ಕನ್ನಡಪರ ಒಕ್ಕೂಟದ ಖಜಾಂಚಿ ರಾಘವೇಂದ್ರ ಮಾತನಾಡಿ, ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ನಿರ್ಮಿಸಿರುವ ಕಟ್ಟೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಬೇಕು ಹಾಗೂ ಮಹಾವೀರ ವೃತ್ತ ಸುತ್ತಮುತ್ತ ರಸ್ತೆ ಒತ್ತುವರಿ ತೆರವುಗೊಳಿಸಲು ಕೋರಿ ಈ ಮೂಲಕ ಮನವಿ ಮಾಡುತ್ತೇವೆ. ನಗರಸಭೆಯ ವತಿಯಿಂದ 2018ರಲ್ಲಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಎಲ್ಲಾ ವರ್ಗದ ವ್ಯಾಪಾರಸ್ಥರಿಗೆ ಅಂಗಡಿ ಮಳಿಗೆ ನಿರ್ಮಿಸಿ ಸುಮಾರು 6 ವರ್ಷಗಳು ಕಳೆದಿದೆ. ಇಲ್ಲಿಯವರೆಗೂ ವರ್ತಕರ ಹೆಸರು ಅಧಿಕೃತವಾಗಿ ನಗರಸಭೆಯಲ್ಲಿ ನೋಂದಾಯಿಸಿರುವುದಿಲ್ಲ ಹಾಗೂ ಮಾಸಿಕ ಬಾಡಿಗೆ ನಿಗದಿಪಡಿಸಿರುವುದಿಲ್ಲ. ಹಾಗಾಗಿ ತಾವುಗಳು ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ಮಳಿಗೆಗಳಿಗೆ ವರ್ತಕರ ಹೆಸರು ನೋಂದಾಯಿಸಿ ಮಾಸಿಕ ಬಾಡಿಗೆ ನಿಗದಿಪಡಿಸಲು ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡಲು ಮನವಿ ಮಾಡುತ್ತೇವೆ ಎಂದರು.
ನಗರದ ಮಹಾವೀರ ವೃತ್ತದಲ್ಲಿ ಈ ಹಿಂದೆ ಕಸ್ತೂರಬಾ ಮುಖ್ಯ ರಸ್ತೆಯಲ್ಲಿ ಹೂವಿನ ವ್ಯಾಪಾರಸ್ಥರನ್ನ ತಾತ್ಕಾಲಿಕವಾಗಿ ಮಹಾವೀರ ವೃತ್ತದ ಬಳಿ ಬಿಇಒ ಸರ್ಕಾರಿ ಕಚೇರಿ ಕಾಂಪೌಂಡ್ಗೆ ಹೊಂದಿಕೊಂಡು ವ್ಯಾಪಾರ ಮಾಡಲು ನಗರಸಭೆಯಿಂದ ಅವಕಾಶ ಮಾಡಿಕೊಡಲಾಗಿತ್ತು. ಇದನ್ನು ಕಂಡ ಕೆಲ ವರ್ತಕರು ಅವರ ಅಕ್ಕಪಕ್ಕ ನಾನಾ ರೀತಿ ವ್ಯಾಪಾರ ಪ್ರಾರಂಭಿಸಿ ಪಾದಾಚಾರಿ ರಸ್ತೆ ಎಲ್ಲವನ್ನ ಒತ್ತುವರಿ ಮಾಡಿ ಜನಸಾಮಾನ್ಯರಿಗೆ ಇದರಿಂದ ತುಂಬಾ ತೊಂದರೆಯಾಗಿರುತ್ತದೆ. ಕಟ್ಟಿನಕೆರೆ ಮಾರುಕಟ್ಟೆಯ ಬಹುತೇಕ ವ್ಯಾಪಾರಸ್ಥರು ಮಹಾವೀರ ವೃತ್ತ ಹತ್ತಿರದಲ್ಲಿ ಮೊಕ್ಕಾಂ ಹಾಕಿಕೊಂಡಿರುತ್ತಾರೆ ಎಂದು ದೂರಿದರು. ಇವರನ್ನೆಲ್ಲ ಕಟ್ಟಿನಕೆರೆ ಮಾರುಕಟ್ಟೆ ಆವರಣದಲ್ಲಿಯೇ ಹೂವಿನ ವ್ಯಾಪಾರಿಗಳಿಗೆ ಜಾಗ ಮಾಡಿಕೊಡಬೇಕು. ಇದರ ಬಗ್ಗೆ ಗಮನಹರಿಸಿ ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡುವ ಮೂಲಕ ಸಮಸ್ಯೆಯನ್ನ ಬಗೆಹರಿಸಲು ಹಾಗೂ ಒತ್ತುವರಿ ಮಾಡಿರುವ ಸಾರ್ವಜನಿಕ ಪಾದಾಚಾರಿ ರಸ್ತೆಯನ್ನ ತೆರವುಗೊಳಿಸಿ ರಸ್ತೆ ಬದಿ ವಾಹನಗಳ ಪಾರ್ಕಿಂಗ್ಗೆ ಅವಕಾಶ ಮಾಡಿಕೊಡಲು ತಮ್ಮಲ್ಲಿ ಈ ಮೂಲಕ ಕೋರೋದಾಗಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಏನಾದರೂ ನಮ್ಮ ಬೇಡಿಕೆಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ನಗರದ ಕಟ್ಟಿನಕೆರೆ ಮಾರುಕಟ್ಟೆ ವ್ಯಾಪಾರಿಗಳ ಒಕ್ಕೂಟ, ಡಿ ದೇವರಾಜ್ ಅರಸು ಕಟ್ಟಿನಕೆರೆ ಮಾರುಕಟ್ಟೆಯ ವ್ಯಾಪಾರಿಗಳು ಹಾಗೂ ಕನ್ನಡಪರ ಒಕ್ಕೂಟದ ಸಮೀರ್ ಅಹಮದ್, ಬಾಬಣ್ಣ, ಸುಬ್ಬಣ್ಣ, ಪ್ರವೀಣ್, ಹರೀಶ್ ಗೌಡ, ದಯಾನಂದ್, ಚಂದ್ರು, ದಿನೇಶ್ ಗೌಡ, ಸುಬ್ರಹ್ಮಣ್ಯ, ರಾಜೀವ್ ಅಸ್ಲಾಂ ಇತರರು ಉಪಸ್ಥಿತರಿದ್ದರು. HCN News Hassan.
ಸಭೆಯ ಆಯುಕ್ತರು ಎಮ್ಮೆ ಚರ್ಮದ ಆಯುಕ್ತನಾಗಿ ಕೂತಿದ್ದಾನೆ. ಇವತ್ತು ಬಡವರ ಒಂದು ಗೋಳು ಕೇಳದಲೆ ಇವತ್ತು ಮಾರ್ಕೆಟ್ನಲ್ಲಿ ಹಣ್ಣು ಮಾರ್ತಾ ಇರ್ತಕ್ಕಂಥವ್ರು ಅವರ ಪರಿಸ್ಥಿತಿ ನೋಡಿದರೆ ಭಾಳ ಸಹನೆ ಆಗ್ತಿರ್ತಕ್ಕಂಥದ್ದು. ಈಗ ಏನು ಫುಟ್ಪಾತಲ್ಲಿ ಅಂಗಡಿ ಹಾಕಿದ್ದಾರೆ, ಮಹಾವೀರ್ ಸರ್ಕಲ್ ಇರ್ಬೋದು, ಎಲ್ಲೇ ಇರ್ಬೋದು, ಆ ಅಂಗಡಿಗಳನ್ನ ಈಗಲೇ ಕೂಡಲೇ ತೆರವುಗೊಳಿಸಬೇಕು. ನಗರಸಭಾ ಆಯುಕ್ತರು ಇರ್ಬೋದು, ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಮೆಂಬರ್ಸ್ಗಳಿರ್ಬೋದು, ಎಲ್ಲರೂ ದಯಮಾಡಿ ಏನು ಇವತ್ತು ಬಡವರು ನಿಮ್ಮನ್ನು ಗೆಲ್ಲಿಸಿ ಕಳಿಸಿದ್ದಾರೆ, ಅವರಿಗೆ ಸರಿಯಾದ ನ್ಯಾಯವನ್ನು ದೊರಕಿಸ್ಕೊಡೋ ಅಂಥ ಕೆಲಸ ನೀವು ಮಾಡೋದಾದರೆ ಆ ಸ್ಥಾನದಲ್ಲಿ ಇರಿ, ಇಲ್ಲ ಅಂತ ಅಂದರೆ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳೋದಾದರೆ ನೀವು ಆ ಜಾಗಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ.
ಇವತ್ತು ನಗರದ ಕಟ್ಟಿನಕೆರೆ ಮಾರ್ಕೆಟು ವ್ಯಾಪಾರಿಗಳ ಸಂಘ ಒಕ್ಕೂಟ ಮತ್ತು ಪ್ರಗತಿಪರ ಕನ್ನಡ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಅನಿರ್ದಿಷ್ಟವನ್ನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕಾರಣ ನಮ್ಮ ನಗರದ ಮಹಾವೀರ ವೃತ್ತದಲ್ಲಿ ಏನು ಅನಧಿಕೃತವಾಗಿ ರಸ್ತೆ ಒತ್ತುವರಿ, ಪಾದಚಾರಿ ಒತ್ತುವರಿ ಮಾಡಿ ಅಂಗಡಿಗಳು ನಿರ್ಮಿಸಿಕೊಂಡಿದ್ದಾರೆ. ಸಾಕಷ್ಟು ಬಾರಿ ಶಾಸಕರನ್ನು ಮತ್ತು ನಗರಸಭೆ ಆಯುಕ್ತರನ್ನು, ಸದಸ್ಯರನ್ನು ಭೇಟಿ ಮಾಡಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿ ಪರಿಹಾರ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಮಹಿಳಾ ಸುರಕ್ಷತೆ ಸಾಮೂಹಿಕ ಜವಾಬ್ದಾರಿ ವಿಮ್ ಇದರ 2 ತಿಂಗಳ ಕ್ಯಾಂಪೇನ್ ಅಂಗವಾಗಿ ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಷ್ಟ್ರೀಯ ಸಮಿತಿಯಿಂದ ಹಾಸನ ನಗರದ ಹೇಮಾವತಿ ಪ್ರತಿಮೆ ಮುಂದೆ ಪ್ರತಿಭಟನೆ ನಡೆಸಿದರು.
ಪ್ರತಿಭಟನೆಯಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷೆ ಅಫ್ರೋಜಾ ಬೇಗಂ, ಕಳೆದ 2 ತಿಂಗಳಿನಿಂದ ದೇಶಾದ್ಯಂತ ವಿಮ್ ವತಿಯಿಂದ ಕಾರ್ನರ್ ಮೀಟಿಂಗ್, ಮನೆ ಮನೆಗಳಿಗೆ ಭೇಟಿ, ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಮಹಿಳೆಯರಿಗೆ ಜಾಗೃತಿ ಮೂಡಿಸಲಾಯಿತು. ನಮ್ಮ ದೇಶದ ಅಳಿವು ಉಳಿವು ಹೆಣ್ಣಿನಿಂದ ಮಾತ್ರ ಸಾಧ್ಯ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಮಾತಿದೆ. ಬೇಟಿ ಪಡಾವೋ ಬೇಟಿ ಬಚಾವೋ ಎಂದು ಘೋಷಣೆ ಹೇಳೋ ಪಕ್ಷದ ನಾಯಕರು, ಕಾರ್ಯಕರ್ತರು ಹೆಣ್ಣಿಗೆ ಬೆಲೆ ನೀಡುತ್ತಿಲ್ಲ. ಮಹಿಳೆ ಮೇಲಿನ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ನಡೆಸುವವರ ವಿರುದ್ಧ ಫಾಸ್ಟ್ಯಾಗ್ ನ್ಯಾಯಾಲಯ ನಡೆಸಿ ಅವರನ್ನ ಗಲ್ಲಿಗೇರಿಸಬೇಕು. ಇಲ್ಲದಿದ್ದರೆ ಮಹಿಳೆ ಮೇಲಿನ ದೌರ್ಜನ್ಯ ನಿಲ್ಲೋದಿಲ್ಲ. ಹಾಗಾಗಿ ನಮ್ಮ ಹಕ್ಕುಗಳನ್ನು ರಕ್ಷಿಸುವ ಸಲುವಾಗಿ ಒಂದಾಗೋಣ ಎಂದರು. ನಾವೆಲ್ಲರೂ ಒಂದಾಗಿ ಬೀದಿಗಿಳಿದು ಅನ್ಯಾಯದ ವಿರುದ್ಧ ಹೋರಾಟಗಳನ್ನು ನಡೆಸುವ ಮುಖಾಂತರ ದೇಶದಲ್ಲಿ ಸಂವಿಧಾನವನ್ನು ಉಳಿಸಲು ಹಾಗೂ ಮಹಿಳೆಯರ ಸಾಮಾಜಿಕ ನ್ಯಾಯ, ಭದ್ರತೆ, ಒಳಿತಿಗಾಗಿ ಹೋರಾಡಬೇಕೆಂದು ತಿಳಿಸಿದರು. ಮಳೆಯಲ್ಲಿಯೇ ತಮ್ಮ ಜೊತೆ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಬಂದಿರುವ ನೀವುಗಳು ಈ ದೇಶದ ಮುಂದಿನ ಪೀಳಿಗೆಗೆ, ಮಹಿಳೆಯರಿಗೆ ಅಭಿನಂದಿಸಿದರು. ಇಂತಹ ಹೋರಾಟಗಳಲ್ಲಿ ನಾವು ಯಾವಾಗಲೂ ನಿಮ್ಮೊಂದಿಗಿರುತ್ತೇವೆ ಎಂದು ಆಶ್ವಾಸನೆ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ರೂಪಾ, ವಿಮ್ ರಾಜ್ಯ ಮಾಧ್ಯಮ ಉಸ್ತುವಾರಿ ರೂಬಿ ವಾಹಿದ್, ಕಾರ್ಯದರ್ಶಿ ಸಾಹಿರಾ ಬಾನು, ಭೀಮ್ ಆರ್ಮಿ ಮಹಿಳಾ ಘಟಕದ ಅಧ್ಯಕ್ಷೆ ರೂಪಾ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. HCN News Hassan.
ನಮ್ಮ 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 ಭಾರತ ದೇಶಕ್ಕೆ ಒಂದು ಮಾತ್ರ ಭಾರತಾಂಬೆ, ಭಾರತ ಮಾತೆ ಎಂದು ಕರೆಯಲ್ಪಡುವ ನಮ್ಮ ದೇಶ ಇದು. ನಮಗೆ ಹೆಮ್ಮೆ ಇದೆ, ಮಾತೆಯ ಹೆಸರು ನಮ್ಮ ದೇಶಕ್ಕೆ ಇದೆ ಅಂತ ನಮಗೆ ಹೆಮ್ಮೆ ಇದೆ. ಆದರೆ ನಮ್ಮ ದೇಶದಲ್ಲಿ ಮಾತೆಯರಿಗೆ ರಕ್ಷಣೆ ಇದೆಯಾ, ಮಹಿಳೆಯರಿಗೆ ರಕ್ಷಣೆ ಇದೆಯಾ ಅನ್ನೋದೊಂದು ಪ್ರಶ್ನೆ. ಶ್ಲೋಕನೇ ಇದೆ, ಯತ್ರ ನಾರೀಯ ಪೂಜಂತೆ ರಮಂತೆ ತತ್ರ ದೇವತಃ ಅಂತ. ಇದರ ಅರ್ಥ, ಯಾವ ಕ್ಷೇತ್ರದಲ್ಲಿ, ಯಾವ ಸ್ಥಳದಲ್ಲಿ, ಯಾವ ದೇಶದಲ್ಲಿ ನಾರಿಯರಿಗೆ ಗೌರವಿಸಲ್ಪಡುತ್ತಾರೋ ನಾರಿಯರು, ಆ ದೇಶ, ಆ ಸ್ಥಳ, ಆ ಕ್ಷೇತ್ರ ಉನ್ನತಿ ಕಡೆಗೆ ಸಾಗುತ್ತೆ ವಿನಃ ವಿನಾಶದ ಕಡೆಗೆ ಹೋಗೋಕ್ಕಾಗೋದಿಲ್ಲ. ನಮ್ಮ ದೇಶ ಯಾವ ಕಡೆಗೆ ಸಾಗ್ತಾ ಇದೆ?
ಡಿಸೆಂಬರ್ 5ರಂದು ಹಾಸನದಲ್ಲಿ ನಡೆಯುವ ಸ್ವಾಭಿಮಾನಿ ಸಮಾವೇಶಕ್ಕೆ ಚನ್ನರಾಯಪಟ್ಟಣ ತಾಲೂಕಿನಿಂದ 250 ಬಸ್ಗಳನ್ನು ಪಂಚಾಯಿತಿವಾರು ಸಮಾವೇಶಕ್ಕೆ ವಾಹನಗಳನ್ನು ಕಲ್ಪಿಸಲಾಗಿದೆ ಎಂದು ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ ತಿಳಿಸಿದರು. ಅವರು ಚನ್ನರಾಯಪಟ್ಟಣದ ಖಾಸಗಿ ಸಮುದಾಯ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಸಮಾವೇಶದ ಹಿನ್ನೆಲೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಸಮಾವೇಶಕ್ಕೆ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಇದ್ದು, ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನು ಜನರಿಗೆ ತಿಳಿಸುವ ಸಲುವಾಗಿ ಸಮಾವೇಶ ಮಾಡುತ್ತಿದ್ದು, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ಅಪಪ್ರಚಾರವನ್ನು ಜನರಿಗೆ ತಿಳಿಸಿ ನಮ್ಮ ಸರ್ಕಾರದ ಸಾಧನೆಗಳನ್ನು ಜನರಿಗೆ ಹೇಳ್ತೇವೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಕಾರ್ಯಕ್ರಮಕ್ಕೆ ಕರೆತರಲು ಮುಂದಾಗಬೇಕು ಎಂದರು. ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಮಾತನಾಡಿ, ನನಗಿಂತ ತಮಟೆ ಹೊಡೆಯೋ ಶಾಸಕ ಇದ್ರೆ ಅವರ ಪರ ಹೇಳಿ, ಇಲ್ಲವೇ ನನ್ನನ್ನೇ ಮಂತ್ರಿ ಮಾಡುವಂತೆ ವರಿಷ್ಠರ ಬಳಿ ನನ್ನ ಪರ ಮಾತನಾಡಿ. ನಾನು ಗೂಟದ ಕಾರಲ್ಲಿ ಬಂದ್ರೆ ಹೇಗಿರುತ್ತೆ ಅಂತ ನೋಡಿ, ನನಗೆ ಅಧಿಕಾರ ಕೊಟ್ರೆ ಯಾಕೆ ಪಕ್ಷ ಸಂಘಟನೆ ಆಗಲ್ಲ, ನೀವೆಲ್ಲ ಈ ಬಗ್ಗೆ ಮಾತನಾಡಿ ಎಂದು ಮಾಜಿ ಶಾಸಕರಾದ ಎಂಎ ಗೋಪಾಲಸ್ವಾಮಿ ಮತ್ತು ಸಿಎಸ್ ಪುಟ್ಟೇಗೌಡರನ್ನ ಆಗ್ರಹಿಸಿದರು. ನನ್ನನ್ನ ಸೋಲಿಸೋದಕ್ಕೆ ದೇವೇಗೌಡರು ವೀಲ್ಚೇರ್ನಲ್ಲಿ ಹಳ್ಳಿ ಹಳ್ಳಿಗೆ ಹೋದ್ರು, ಅವನನ್ನ ಸೋಲಿಸಿ ಎಂದು ಹೇಳಿದ್ರು. ಆದರೂ ಜನರು ಸೋಲಿಸಿದ್ರ ಎಂದು ದೇವೇಗೌಡರ ಭಾಷಣದ ಶೈಲಿಯನ್ನ ಅಣಕಿಸಿದರು. ಕೈಮಸ್ಕಿನ ವ್ಯವಹಾರವೆಲ್ಲ ಬಿಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷ ಸಂಘಟನೆ ಮಾಡಬೇಕು. ನಾನು ಗೂಟದ ಕಾರಲ್ಲಿ ಬಂದರೆ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ಹೇಗಿರುತ್ತೆ ಅಂತ ನೋಡಿ, ಜಿಲ್ಲೆಯಲ್ಲಿ ಪಕ್ಷದಿಂದ ನಾನೊಬ್ಬನೇ ಗೆದ್ದಿರೋದು ಎಂದರು. ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಬೂತ್ ಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿ ಚುನಾವಣೆಯಲ್ಲಿ ಹೆಚ್ಚು ಜನ ಗೆದ್ರೆ ವಿಧಾನಸಭೆ ಗೆಲ್ಲೋದು ಖಚಿತ. ನಾನು ಕೂಡ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಸಂಸದನಾಗಿರೋದು. ಆದ್ದರಿಂದ ಪಕ್ಷದ ಮುಖಂಡರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನೆ ತಿಳಿಸಿ ಮುಂಬರುವ ಚುನಾವಣೆಗೆ ಸಿದ್ದರಾಗಿ ಎಂದರು. ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ ಮಾತನಾಡಿ, 82,000 ಜನ ತಾಲೂಕಿನಲ್ಲಿ ಮಹಿಳಾ ಫಲಾನುಭವಿಗಳಿದ್ದು, ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಜನರಿಗೆ ತಲುಪಿದೆ ಎಂಬುದಕ್ಕೆ 3 ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶಗಳೇ ಕಾರಣ. ಈ ಹಿನ್ನೆಲೆಯಲ್ಲಿ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನ ಕರೆತರಬೇಕಾಗಿ ತಿಳಿಸಿದರು. ಸಭೆಯಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ಶಂಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಎ ಮಂಜಣ್ಣ, ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷ ಸಂತೇಶಿವರ ರಾಜಣ್ಣ, ಬಿಎಂಆರ್ ಮಂಜಣ್ಣ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎನ್ಡಿ ಕಿಶೋರ್, ಜಿಲ್ಲಾ ಹಿಂದುಳಿದ ವರ್ಗಗಳ ವಿಭಾಗದ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಸುರೇಶ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಿಆರ್ ಮೂರ್ತಿ, ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಯುವರಾಜ್ ಮತ್ತಿತರರು ಉಪಸ್ಥಿತರಿದ್ದರು. HCN news Channarayapatna.
ಅದು ಕಾನೂನು ಪಕ್ವಾಯ್ತು. ನಾನು ಹೇಳಿದೆ ಮೊನ್ನೆ ದಿವಸ, ರೇ ಸಿದ್ದರಾಮಣ್ಣಂದು ಏನಾದ್ರೂ ಒಂದೇ ಒಂದು ಚೂರು ಆಪಾದನೆ ರುಜುವತ್ತಾದರೆ ನಿಮ್ಮ ಮನೇಲಿ ನಾನು ಜೀತ ಮಾಡ್ತೀನಿ ಹೋಗ್ರಿ ಅಂತ ಹೇಳಿ ಕಳಿಸ್ತಾರೆ ಪತ್ರಿಕೆಯಲ್ಲಿ. ನಿಮ್ಮ ಮನೇಲಿ ನಾನು ಜೀತ ಮಾಡ್ತೀನಿ ಹೋಗ್ರಿ ಅಂತ ನಾನು ಓದಿದ್ದೀನಿ, ಅದೆಲ್ಲ ತಿಳ್ಕೊಂಡಿದ್ದೀನಿ. ಇಡೀ ಕರ್ನಾಟಕ ರಾಜ್ಯಕ್ಕೆ ನಾನೇ 2.5 ಗಂಟೆ ಪವರ್ ಟಿವಿನಲ್ಲಿ ಕೂತ್ಕೊಂಡು ಇದ್ರ ವಿಶ್ಲೇಷಣೆ ಮಾಡಿದ್ದೆ. ವಿಶ್ಲೇಷಣೆ ಮಾಡಿ ಕೊಟ್ಟು ಎಲ್ಲ ಕೊಟ್ಟು ಅದರಲ್ಲಿ ಏನೂ ತಪ್ಪಿಲ್ಲ. ಅವರು ಇವ್ರು ಸುಮ್ಮನೆ ಏನೇನೋ ಹೇಳ್ಕೊಂಡು ಹೇಳ್ಕೊಂಡು ಇಡಿ ಬರುತ್ತೆ. ಇವರೊಂದು ಇಡಿ ಇಟ್ಕೊಂಡಾರೆ ಹಿಡಿಯರ್ನ, ಅದು ಹಿಡಿಯೋದು, ಎಲ್ಲರನ್ನೂ ಹಿಡಿಯೋದು ಅಂತ. ಇಡಿ ಅಂದರೆ ಹಿಡ್ಕೊಳೋದು ಅಂತ. ಹೋಗಿ ಹಿಡ್ಕೊಳೋದು, ಯಾರನ್ನ ಬೇಕೋ ಅವ್ರನ್ನ ಹಿಡ್ಕೊಳೋದು, ಹಿಡ್ಕೊಂಡು ಒಂದು ಕಂಪ್ಲೇಂಟ್ ಸಾಕು, ಅದೇನೂ ಇಲ್ಲ ಅದರಲ್ಲಿ ಸಾರಾಂಶ. ಆ ರೀತಿ ಮಾಡಿ ಅದ್ರ ಜೊತೆಗೆ ನಮ್ಮ ಕೆಲವು ಟಿವಿಯವರು ಇದೀಗ ಸಿದ್ದರಾಮಯ್ಯನವರು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿರುವ ಬೇರೆ ಬೇರೆ ವೃತ್ತಿಗಳಿಗಿಂತ ಶಾಲಾ ಶಿಕ್ಷಣ ಇಲಾಖೆ ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾದದ್ದೆಂದು ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಕುಂಬೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಮಹೇಶ್ ಬಾಬು ಎಸ್ ಅಭಿಪ್ರಾಯಪಟ್ಟರು. ಅವರು ಕುಂಬೇನಹಳ್ಳಿ ಶಾಲೆಯಿಂದ ಮೈಸೂರು ಜಿಲ್ಲೆಗೆ ವರ್ಗಾವಣೆಗೊಂಡ ವಿಜ್ಞಾನ ಶಿಕ್ಷಕರಾದ ರವೀಂದ್ರ ಜಿಎಸ್ ಇವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಭವ್ಯ ಭಾರತದ ಪ್ರಜೆಗಳನ್ನು ಸೃಷ್ಟಿ ಮಾಡುವವರು ಶಿಕ್ಷಕರಾಗಿದ್ದು, ಅವರಿಗೆ ದೇಶದಲ್ಲಿ ಅತ್ಯುನ್ನತ ಮತ್ತು ಶ್ರೇಷ್ಠವಾದ ಸ್ಥಾನ ನೀಡಲಾಗಿದ್ದು, ಶಿಕ್ಷಕರು ತಮ್ಮ ಅಪಾರವಾದ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಧಾರೆ ಎರೆದು ಅವರಿಗೆ ತಮ್ಮ ಜೀವನ ರೂಪಿಸಿಕೊಳ್ಳುವ ಮಾರ್ಗವನ್ನು ತೋರಿಸಿ ಉತ್ತಮ ಮಾರ್ಗದರ್ಶನ ಮಾಡಿ ತನ್ಮೂಲಕ ಮಾರ್ಗದರ್ಶಿಗಳಾಗಿದ್ದಾರೆ ಎಂದು ತಿಳಿಸಿದರು. ಶಾಲಾ ಶಿಕ್ಷಕ ಮತ್ತು ಸಾಹಿತಿ ಶಿವನಗೌಡ ಪಾಟೀಲ್ ಮಾತನಾಡಿ, ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಮತ್ತು ಗುರು ಶಿಷ್ಯ ಪರಂಪರೆಗೆ ಒಂದು ವಿಶಿಷ್ಟ ಸ್ಥಾನಮಾನವಿದ್ದು, ಇತ್ತೀಚಿನ ದಿನಗಳಲ್ಲಿ ಗುರುವನ್ನ ಗೌರವಿಸುವ ಪ್ರವೃತ್ತಿ ಕಡಿಮೆಯಾಗುತ್ತಿದ್ದು, ಇದಕ್ಕೆ ಮೌಲ್ಯ ಶಿಕ್ಷಣದ ಕೊರತೆ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ 2024-25ನೇ ಸಾಲಿನಲ್ಲಿ ನಾವು ಮನುಜರು ಎಂಬ ಹೊಸ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿ ತನ್ಮೂಲಕ ವಿದ್ಯಾರ್ಥಿಗಳಿಗೆ ಮಾನವೀಯ ಮತ್ತು ನೈತಿಕ ಶಿಕ್ಷಣದ ಅರಿವು ಮೂಡಿಸುತ್ತಿರುವುದು ಶ್ಲಾಘನೀಯವಾದದ್ದೆಂದು ತಿಳಿಸಿದರು. ವರ್ಗಾವಣೆಯಾದ ರವೀಂದ್ರ ಶಿಕ್ಷಕರು ಈ ಶಾಲೆಯಲ್ಲಿ 10 ವರ್ಷಗಳ ಸೇವೆ ಸಲ್ಲಿಸಿ ಪ್ರತಿ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿಜ್ಞಾನ ವಿಷಯದಲ್ಲಿ ಉತ್ತಮ ಬೋಧನೆ ಮಾಡಿ 100ಕ್ಕೆ 100 ಫಲಿತಾಂಶ ನೀಡಿ ಶಾಲಾ ಫಲಿತಾಂಶ ಸುಧಾರಣೆಗೆ ಕಾರಣರಾಗಿದ್ದು, ಅವರು ವರ್ಗಾವಣೆಗೊಂಡ ಶಾಲೆಯಲ್ಲೂ ಕೂಡ ಉತ್ತಮ ಬೋಧನೆ ಮಾಡಿ ಆದರ್ಶ ಶಿಕ್ಷಕರಾಗಿ ವಿದ್ಯಾರ್ಥಿಗಳಿಗೆ ಸನ್ಮಾರ್ಗ ತೋರಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ Chandrashekharaiah Mathapati, Divya MG, Kavitha KC, Bindu DA ಮತ್ತು ಎಸ್ಡಿಎಂಸಿ ಅಧ್ಯಕ್ಷ ನಂಜಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಆರ್ ಸುರೇಶ್ ಮುಂತಾದವರು ಹಾಜರಿದ್ದರು. HCN news, Channarayapatna.
ವೇದಿಕೆಯಲ್ಲಿರ್ತಕ್ಕಂಥ ಗ್ರಾಮದ ಹಿರಿಯರಾದಂಥ ಸುರೇಶಣ್ಣವರೇ, ನಮ್ಮ ಸಂಸ್ಥೆಯ SDMC ಅಧ್ಯಕ್ಷರಾದಂಥ ರಂಗಪ್ಪ ಸರ್ ಅವರೇ, ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ರವೀಂದ್ರ ಸರ್ ಅವರೇ, ಹಿರಿಯರಾದಂಥ ಮಠಪತಿ ಸರ್ ಅವರೇ, ಸ್ನೇಹಿತರಾದಂಥ ಹರೀಶ್ ಅವರೇ, ಮತ್ತೊಬ್ಬರು ಹಿರಿಯರಾದಂಥ ಪಾಟೀಲ್ ಸರ್ ಅವರೇ, ದಿವ್ಯ ಮೇಡಮ್ ಅವರೇ, ಬಿಂದು ಮೇಡಮ್ ಅವರೇ, ಕವಿತಾ ಮೇಡಮ್ ಅವರೇ, ಪ್ರೀತಿಯ ಮಕ್ಕಳೇ, ಸುದೀರ್ಘವಾಗಿ ಈ ಕಾರ್ಯಕ್ರಮ ನಾವೇನೊಂದು 10-15 ನಿಮಿಷ ಮುಗಿಯುತ್ತೆ ಅಂತ ಮಾತಾಡ್ಕೊಂಡಿದ್ವಿ. ಅದು ಗೊತ್ತು ಕಾರ್ಯಕ್ರಮ ಇದು ಒಂದು ಬೀಳ್ಕೊಡುಗೆ ಸಮಾರಂಭ ಅಂದರೆ ನಿನ್ನೆ ಮಧ್ಯಾಹ್ನ ಅದಕ್ಕೆ ಚಾಲನೆ ಕೊಟ್ಟವರು ನಮ್ಮ ದಿವ್ಯ ಮೇಡಮ್ ಮತ್ತು ಬಿಂದು ಮೇಡಮ್ ಅವರು. ಪಾಪ ಅವ್ರು ನಿನ್ನೆ ಅನಾರೋಗ್ಯ ಇತ್ತು, ಆದರೂ ಕೂಡ ತುಂಬ ತಲೆನೋವು, ಅವ್ರಿಗೆ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ ಮೇಡಮ್ಗೆ. ಆದರೂ ಕೂಡ ಅವರು ರವೀಂದ್ರ ಸರ್ ಮೇಲೆ ಇರ್ತಕ್ಕಂಥ ಒಂದು ಆತ್ಮೀಯತೆ ಮತ್ತು ಪ್ರೀತಿ ಬಾಂಧವ್ಯದ ಒಂದು ಬೆಲೆಗೆ ನಿನ್ನೆ ಅವರು ಮತ್ತು ಅವರು ಪಾಪ ನಿಂತ್ಕೊಂಡು ಇಷ್ಟು ರೂಮೆಲ್ಲ ಡೆಕೋರೇಷನ್ ಮಾಡಿ, ಗೊತ್ತಾಯ್ತು ಆಗಲೇ ನನಗೆ ಎಷ್ಟು ರವೀಂದ್ರ ಸರ್ ಅವ್ರಿಗೆ ಪ್ರತಿಯೊಬ್ಬರಿಗೆ ಎಷ್ಟೊಂದು ಕಾಳಜಿ ಇದೆ ಅಂತ. ಪಾಟೀಲ್ ಸರ್ ಅವರು ಕೂಡ ನಾನು ಬಂದಾಗಿಂದ ಹೇಳ್ತಾ ಇದ್ರು, 25ನೇ ತಾರೀಕು ಬಂದಾಗ ಬಂದು ಫಸ್ಟ್ ಪಾಯಿಂಟ್ ಯಾರು ಸರ್, ರವೀಂದ್ರ ಸರ್ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ನನಗೆ ಅದಕ್ಕೂ ಮುಂಚೆ ರವೀಂದ್ರ ಸರ್ ತುಂಬ ಚೆನ್ನಾಗಿ ಪರಿಚಯ ನನಗೆ. ಈ ಶಾಲೆಗೆ ಬಂದಿದ್ದೀನಿ, ರವೀಂದ್ರ ಸರ್ ಮಾತಾಡ್ಸಿದ್ದೀನಿ. ಆದರೆ ಇಲ್ಲಿ ರವೀಂದ್ರ ಸರ್ ಇದ್ದಾರೆ ಅಂತ ನನಗೆ ಟ್ರಾನ್ಸ್ಫರ್ ಆದಾಗ ಗೊತ್ತೇ ಇರಲಿಲ್ಲ. ಇವ್ರು ಬಾಯಿ ಬಿಟ್ಟು ಹೇಳಿದ ಮೇಲೆ ಗೊತ್ತಾಯ್ತು ನನಗೆ ರವೀಂದ್ರ ಸರ್ ಇಲ್ಲಿದ್ರು ಟ್ರಾನ್ಸ್ಫರ್. ಅದು ತುಂಬ ಬೇಜಾರಾಯಿತು. ಯಾಕೆಂದರೆ ತುಂಬ ಮಾತಾಡೋದು ಹೇಳಿದ್ರು, ಉತ್ತಮವಾದ ಸ್ನೇಹಿತರನ್ನ ಹರೀಶ್ ಸರ್ ಮಾತಾಡೋದು ಹೇಳಿದ್ರು, ಸಂಪಾದನೆ ಮಾಡಿದ್ರೆ ಉತ್ತಮವಾದ ಸ್ನೇಹಿತರನ್ನ ಮಾಡಬೇಕಂದ್ರೆ ನಾನು ಹರೀಶ್ ಸರ್ನ ನಾನು ಈಶ್ವರಿದ್ದಾಗ ಬಹುಶಃ ಅವ್ರಿಗಿಂತ ದೊಡ್ಡವನು ವಯಸ್ಸಲ್ಲಿ, ಹರೀಶ್ ಸರ್ ಇನ್ನೂ ಚಿಕ್ಕವರಾಗಿದ್ರು. ನಾನು 2014ರಲ್ಲಿ ಈಶ್ವರಿದ್ದಾಗ ಇನ್ನೂ ಚಿಕ್ಕ ಹುಡುಗ. ನಾನು ಯಾವತ್ತೂ ಅವ್ರನ್ನ ಸರ್ ಅಂತ ಕರೀತಾನೆ ಇರಲಿಲ್ಲ. ಇಲ್ಲಿ ಮಾತ್ರ ಹರೀಶ್ ಸರ್ ಅಂತ ಕರೆಯೋದು. ಏ ಬಾಪಲ್ಲಿ ಅಂತ, ಏ ಬರೋಣ ನಾನು. ಅಷ್ಟು ಅಭಿಮಾನ, ಪ್ರೀತಿ, ಅಷ್ಟೊಂದು ಆ್ಯಕ್ಟಿವ್. ಜುಟ್ನಳ್ಳಿ ಸ್ಕೂಲಲ್ಲಿದ್ದರು. ನಾನು ಆಗಲೇ ಹೇಳಿದ್ದೆ ಅವ್ರಿಗೆ, ಹರೀಶ್ ಇದು ನಿನಗೆ ಸೂಕ್ತವಾದ ಸ್ಥಳ ಅಲ್ಲ, ತುಂಬ ಕ್ಯಾಲಿಬರ್ ಇದ್ದೀರಿ ನೀವು, ಅಟ್ಲೀಸ್ಟ್ ಒಂದು UPSC exam ಯಾವುದೋ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಮೃತದೇಹದ ಅಂತಿಮ ದರ್ಶನ ಮಾಡಿದ ಅಧಿಕಾರಿಗಳು, ಶಾಸಕರು. ಕರ್ತವ್ಯ ಮುಗಿಸದೆ ಬಾರದ ಲೋಕಕ್ಕೆ ಹೋದ ಅಧಿಕಾರಿಗೆ ಭಾವಪೂರ್ಣ ವಿದಾಯ. ಹಾಸನದಲ್ಲಿನ ಕಾಂಗ್ರೆಸ್ ಸಮಾವೇಶಕ್ಕೆ ಪಕ್ಷದಲ್ಲಿಯೇ ಗೊಂದಲ. ಅಹಿಂದ ಸಮಾವೇಶದ ಬದಲು ಏಕ ಸ್ವಾಭಿಮಾನಿ ಸಮಾವೇಶ, ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡ ವ್ಯಂಗ್ಯ. ಚನ್ನರಾಯಪಟ್ಟಣ ತಾಲೂಕು ಜನಪ್ರತಿನಿಧಿಗಳಿಂದ ಜನರಿಗೆ ಅನ್ಯಾಯ ವಿರೋಧಿಸಿ ಪುರಸಭೆ ಮುಂಭಾಗ ಸಾರ್ವಜನಿಕರಿಂದ ಪ್ರತಿಭಟನೆ. ಶಾಸಕರು ಹಾಗೂ ಪುರಸಭೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಸದಸ್ಯರು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.